ನಾವಿದ್ದ ಸ್ಥಳಗಳಲ್ಲಿ ನಮ್ಮ ಎರಡು ಕೈಗಳನ್ನು ಕತ್ತನ ಕಡೆಗೆ ಎತ್ತ ಸ್ವಾಮಿ ನಮ್ಮನ ಬಾಲವಾಗಿ ನೀನಿಟ್ಟಿಲ್ಲ ದೇವ ದೇವರ ನಮ್ಮನ ಕೀಳಾಗಿಟ್ಟಿಲ್ಲ ಸ್ವಾಮಿ ಉನ್ನತ ಸ್ಥಾನಕ್ಕೆ ಎಬ್ಬಿಸಲ್ಪಟ್ಟಿದ್ದೀಯ ಕುರಿಗಳ ಕಾಯತಕ್ಕಂಥ ದಾವಿದನನ್ನ ಇಸ್ರಾಲ್ ಅರಸನನ್ನಾಗಿ ಮಾಡಿದಂತ ದೇವರು ಓದಿಯಾದ ದೇವರೇ ಈ ರಾತ್ರಿ ಬಳಿ ಚಿಂತಾಕಿ ಗ್ರಾಮದಲ್ಲಿ ವಿಶ್ವಾಸ ಮಾಡಿ ಬಂದಿರತಕ್ಕ ಈ ಮಕ್ಕಳನ್ನ ಯಾರನ್ನು ನೀನು ಕೀಳಾಗಿ ಇಟ್ಟಿಲ್ಲ ಧೂಳಿನಲ್ಲಿ ಇಟ್ಟಿಲ್ಲ ತಂದೆಯಾದ ದೇವರೇ ಅವ್ರನ್ನ ಎಬ್ಬಿಸಲ್ಪಟ್ಟು ಸಿಂಗರಿಸಿ ಉನ್ನತವಾದ ಇಟ್ಟಿದ್ದೆ ಅದಕ್ಕಾಗಿ ಸ್ತೋತ್ರ ಮಾಡ್ತಾ ಇದ್ದಾರೆ ಅಪ್ಪ ಈ ರಾತ್ರಿಯಲ್ಲಿ ಪ್ರತಿಯೊಬ್ಬರ ಸಂಗಡ ನಿನ್ನ ಮಾತನಾಡಿ